ಆತ್ಮೀಯ ವಿದ್ಯಾರ್ಥಿಗಳಿಗೆ Tejas Science and Maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿಯ ಅಧ್ಯಾಯ 4 ವರ್ಗ ಸಮೀಕರಣಗಳು ಎಂಬ ಅಧ್ಯಾಯದಲ್ಲಿ ಅಧ್ಯಯನ ಮಾಡೋಣ. ಇಲ್ಲಿ ಈ ಅಧ್ಯಯನ ಮಾಡೋದಕ್ಕಿಂತ ಮುಂಚೆ ಈ ಒಂದು ಅಧ್ಯಾಯದಲ್ಲಿ ಏನೇನದ ಎಂಬುದು ಸ್ವಲ್ಪ ಚರ್ಚೆಯನ್ನು ಮಾಡೋಣ. ಇಲ್ಲಿ ಏನದ ಅಂತಂದ್ರೆ ಇವು ಎಲ್ಲ ಏನವರಿ ಅಂತಂದ್ರೆ ಬಹು ಪದೋಕ್ತಿಗಳು. 10ನೇ ತರಗತಿ ಅಧ್ಯಾಯ 2 ಭಾಗ 1ರಲ್ಲಿ 2ನೇ ಅಧ್ಯಾಯ ಬಹುಪದೋಕ್ತಿಗಳು ಅಧ್ಯಯನ ಮಾಡಿದೆವು. ಮೊದಲನೇದು ಇದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಚರಾಕ್ಷರ ಅಂತ ಕರೀತಾರೆ. ಚರಾಕ್ಷರ ಎಕ್ಸ್ ಚರಾಕ್ಷರಗಳು. ಇದು ಒಂದಿದ್ದಿಂದ ಏನದ ಅಂತಂದ್ರೆ ಸ್ಥಿರಾಂಕ. ಒಂದಿದ್ದಿಂದ ಏನೋ ಸ್ಥಿರಾಂಕ, ಎಕ್ಸ್ ಎಂಬುದು ಚರಾಕ್ಷರ. ಇದು ಎಕ್ಸ್ ಪ್ಲಸ್ 1 ಎಂಬುದು ಏನಂದ್ರೆ ಇದೊಂದು ಬಹುಪದೋಕ್ತಿ ಅದ. ಈ ಬಹುಪದೋಕ್ತಿ ಬಹುಪದೋಕ್ತಿಯಲ್ಲಿ ಮೂರು ವಿಧಗಳು ಬರ್ತಾವ: ರೇಖಾತ್ಮಕ ಬಹುಪದೋಕ್ತಿ, ವರ್ಗಾತ್ಮಕ ಬಹುಪದೋಕ್ತಿ ಮತ್ತು ಘನಾತ್ಮಕ ಬಹುಪದೋಕ್ತಿ ಅಂತ. ಇದು ಈಗ ಎಕ್ಸ್ ಪ್ಲಸ್ 1 ಇದ್ದಿಂದಕ್ಕೂ ಯಾವ ಬಹುಪದೋಕ್ತಿ ಅನ್ಬೇಕಂತಂದಾಗ ಯಾವ ಚರಾಕ್ಷರದ ಘಾತ ಮಹತ್ತಮ ಘಾತ ಒಂದಿತ್ತು, ಮಹತ್ತಮ ಘಾತ ಒಂದಿತ್ತು ಅಂತಂದ್ರೆ ಅದಕ್ಕೆ ಏನಂತ ಕರಿಬೇಕು? ರೇಖಾತ್ಮಕ ಬಹುಪದೋಕ್ತಿಗಳಂತ ಕರಿಬೇಕು. ಈ ಒಂದು ಬಹುಪದೋಕ್ತಿಯಲ್ಲಿ ಚರಾಕ್ಷರ ಘಾತ ಏನೂ ಇಲ್ಲ, ಏನೂ ಇಲ್ಲ ಅಂತಂದ್ರೆ ಇಲ್ಲಿ ಏನಿರ್ತದೆ ರೀ? ಒಂದು ಇರ್ತದ. ಆದ್ದರಿಂದ ಈ ಒಂದು ಬಹುಪದೋಕ್ತಿಗೆ ಏನು ಕರೀತಾರೆ ಅಂತಂದ್ರೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರೀತಾರೆ. ಎರಡನೇದಾಗಿ x square plus x plus 1. ಇಲ್ಲಿ ಈ ಒಂದು ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಅಂತ ಕರೀತಾರೆ. ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಅಂತ ಯಾಕೆ ಕರಿಬೇಕಂತ ಅಂದಾಗ ಚರಾಕ್ಷರದ ಮಹತ್ತಮ ಘಾತ, ಇಲ್ಲೂ ಚರಾಕ್ಷರ ಎಕ್ಸ್ ಅದ, ಇನ್ನೂ ಚರಾಕ್ಷರ ಎಕ್ಸ್ ಅದ. ಇವು ಎರಡು ಚರಾಕ್ಷರದ ಘಾತ ನೋಡಬೇಕು ನಾವು. ಇಲ್ಲಿ ಏನಿಲ್ಲ ಅಂತಂದ್ರೆ ಇಲ್ಲಿ ಘಾತ ಇಲ್ಲ ಅಂತಂದ್ರೆ ಒಂದು ಇರ್ತದ, ಇಲ್ಲಿ ಘಾತ ಎಷ್ಟದ? ಎರಡು ಅದ. ಇವು ಎರಡು ಘಾತಗಳಲ್ಲಿ ಯಾವ್ದು ದೊಡ್ಡದಿರ್ತದೆ, ಮಹತ್ತಮ ಯಾವ್ದು ಇರ್ತದ? ಎರಡು ಇರ್ತದ. ಆದ್ದರಿಂದ ಯಾವುದೇ ಒಂದು ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಎರಡು ಇತ್ತಂತಂದ್ರೆ ಅದಕ್ಕೆ ಏನಂತ ಕರಿಬೇಕು? ವರ್ಗ ಬಹುಪದೋಕ್ತಿ ಅಂತ ಕರಿಬೇಕು. ಮೂರನೇದು ಎಕ್ಸ್ ಕ್ಯೂಬ್ ಪ್ಲಸ್ 2x square plus x plus 1. ಈ ಒಂದು ಬಹುಪದೋಕ್ತಿಗೆ ಏನಂತ ಕರ್ತಾರೆ ಅಂತಂದ್ರೆ ಘನ ಬಹುಪದೋಕ್ತಿ ಅಂತ ಕರೀತಾರೆ. ಯಾಕೆ ಇದು ಘನ ಬಹುಪದೋಕ್ತಿ ಅಂತ ಕರಿಬೇಕಂತಂದ್ರೆ ಇಲ್ಲಿ ಎಕ್ಸ್, ಇನ್ನೂ ಎಕ್ಸ್ ಅದ, ಇನ್ನೂ ಎಕ್ಸ್ ಅದ, ಇವು ಮೂರು ಎಕ್ಸ್ದಲ್ಲಿ ಈ ಒಂದು ಎಕ್ಸ್ನ ಘಾತ ಏನಿಲ್ಲ ಅಂತ ಒಂದು ಇರ್ತದ. ಇಲ್ಲಿ ಎಕ್ಸ್ ಅದ, ಎಕ್ಸ್ರ ಘಾತ ಎಷ್ಟದ? ಎರಡು ಅದ. ಇನ್ನೂ ಎಕ್ಸ್ ಅದ, ಎಕ್ಸ್ರ ಘಾತ ಎಷ್ಟು? ಮೂರು ಅದ. ಈ ಮೂರು ಚರಾಕ್ಷರದಲ್ಲಿದ್ದಂಥ ಘಾತಗಳು ನಾವು ನೋಡಿದಾಗ ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಮೂರು, ಈ ಮೂರಲ್ಲಿ ಯಾವ್ದು ದೊಡ್ಡದದ ಅಂತಂದ್ರೆ ಮೂರು ಎಂಬ ಚರಾಕ್ಷರದ ಘಾತ ಏನದ? ದೊಡ್ಡದದ. ಆದ್ದರಿಂದ ಯಾವ್ದು ಮಹತ್ತಮ ಇರ್ತದಿಲ್ಲ ಅದಕ್ಕೆ ಏನಂತ ಕರಿತಾರೆ ಅಂತಂದ್ರೆ ಘನ ಬಹುಪದೋಕ್ತಿ ಅಂತ ಕರಿತಾರೆ. Square plus x plus 1 is equal to 0 ಅಂತ ಬರ್ದೀನಿ. 0 ಅಂತಂದಾಗ ಏನ್ರಿ ಇದು ಯಾವ ಬಹುಪದೋಕ್ತಿ ಅದ ಅಂತಂದ್ರೆ ಇದಕ್ಕೆ ಏನಂತ ಕರ್ತಾರೆ ಅಂತಂದ್ರೆ ಮಹತ್ತಮ ಘಾತ ಎಷ್ಟದ ರೀ? ಎರಡು ಅದ. ಎರಡು ಇದ್ರೆ ಏನು ಕರಿಬೇಕು? ವರ್ಗ ಕರಿಬೇಕಂತ ಹೇಳಿದಾರೆ. ಇದು ವರ್ಗ ಮತ್ತು ಇಲ್ಲಿ ಸಮ ಚಿಹ್ನೆ ಅದ, ಅದರಿಂದ ಇದಕ್ಕೆ ಏನಂತ ಕರಿಬೇಕು? ಸಮೀಕರಣ ಅಂತ ಕರಿಬೇಕು. X square plus x plus 1 ಸಮನಾಗಿದೆ 0. ಈ ರೀತಿ ಇದ್ದಾಗ ಇದಕ್ಕೆ ಏನಂತ ಕರಿಬೇಕು? ವರ್ಗ ಸಮೀಕರಣ ಅಂತ ಕರಿಬೇಕು. ಅದೇ ಎಂಬುದು ಇದು ಅದೇ ಅಧ್ಯಾಯದ ವರ್ಗ ಸಮೀಕರಣ ಅಂತ. ಈ ಒಂದು ವರ್ಗ ಸಮೀಕರಣದಲ್ಲಿ ವರ್ಗ ಅಂತಂದಾಗ ಯಾವುದೇ ಒಂದು ಸಂಖ್ಯೆ ನಾವು ವರ್ಗ ಮಾಡಿದಾಗ, ಈಗ ಉದಾಹರಣೆಗಾಗಿ ಎರಡು ಅದ ರೀ, ಎರಡರ ನಾವು ವರ್ಗ ಮಾಡಿದಾಗ 2 ಇಂಟು 2 ಸಮನಾಗಿದೆ ಎಷ್ಟು? 4 ಅಂತಂದಾಗ ವರ್ಗ ಅಂತಂದಾಗ ಒಂದೇ ಸಂಖ್ಯೆಯನ್ನು ಎರಡು ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧಕ್ಕೆ ಏನಂತ ಕರ್ತಾರೆ? ವರ್ಗ ಅಂತ ಕರೀತಾರೆ. ಒಂದೇ ಸಂಖ್ಯೆ ಎರಡೆಂಬ ಸಂಖ್ಯೆ ಎಂಬುದು ಎಷ್ಟು ಸಲ ಗುಣಾಕಾರ ಮಾಡಿದೇವ್ರಿ? ಎರಡು ಸಲ ಗುಣಾಕಾರ ಮಾಡಿದೇವೆ. ಅದೇ ರೀತಿ ಮೂರರ ಘಾತ ಎರಡು ಅಂತಂದಾಗ ಮೂರೆಂಬ ಸಂಖ್ಯೆ ಎಷ್ಟು ಸಲ ಗುಣಾಕಾರ ಮಾಡಬೇಕು? ಎರಡು ಸಲ ಗುಣಾಕಾರ ಮಾಡಬೇಕು. ಮೂರು ಮೂರಲೆ ಎಷ್ಟು? 9. ಈ ರೀತಿ ವರ್ಗ ಒಂದೇ ಸಂಖ್ಯೆಯನ್ನು ಎರಡು ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಅದೇ ವರ್ಗ ಅಂತ ಕರೀತಾರೆ. ಈಗ ವರ್ಗದೋಕ್ತಿ ಈ ರೇಖಾತ್ಮಕ ಬಹುಪದೋಕ್ತಿಯಲ್ಲಿ ಎಷ್ಟು ಶೂನ್ಯತೆಗಳು ಅಂತಂದಾಗ ಎಷ್ಟು ಶೂನ್ಯತೆಗಳು? ಒಂದು ಶೂನ್ಯತೆಗಳು. ಅದೇ ರೀತಿ ಎರಡನೇದು ಯಾವ್ದು ರೀ? 2 x square plus x plus 1. ಈ ಒಂದು ವರ್ಗ ಬಹುಪದೋಕ್ತಿಯಲ್ಲಿ ಎಷ್ಟು ಶೂನ್ಯತೆಗಳು ಅಂತಂದಾಗ ನಾವು ಶೂನ್ಯತೆಗಳು ಅಂತಂದ್ರೆ ಎಷ್ಟವ್ರಿ? ಎರಡು ಶೂನ್ಯತೆಗಳು. ಅದೇ ಎಂಬುದು ನಾವು ವರ್ಗ ಸಮೀಕರಣದಾಗ ಬಂದಾಗ ಈ ಶೂನ್ಯತೆಗಳ ಬದಲಾಗಿ ನಾವು ಎಂತ ಕರಿತೇವೆ ಅಂತಂದ್ರೆ ಎಕ್ಸ್ ಪ್ಲಸ್ 1 ಸಮನಾಗಿದೆ ಸೊನ್ನೆಯಲ್ಲಿ ಎಷ್ಟು ಮೂಲಗಳವ ಅಥವಾ ಪರಿಹಾರಗಳು, ಎಷ್ಟು ಮೂಲಗಳಿವೆ ಅಥವಾ ಪರಿಹಾರಗಳಿವೆ ಅಂತಂತಂದ್ರೆ ಇದರಲ್ಲಿ ಎಷ್ಟು? ಒಂದು. ಇದರಲ್ಲಿ ವರ್ಗ ಸಮೀಕರಣದಲ್ಲಿ ಎಷ್ಟು ಮೂಲಗಳವ ಅಂತಂದ್ರೆ ಎರಡು ಮೂಲಗಳು ಅಥವಾ ಎಷ್ಟು ಪರಿಹಾರಗಳಿವೆ, ಎಷ್ಟು ಪರಿಹಾರಗಳಿವೆ ಅಂತಂದ್ರೆ ಎರಡು ಪರಿಹಾರಗಳು ಅಂತ ನಾವು ಈ ಒಂದು ವರ್ಗ ಸಮೀಕರಣಗಳಲ್ಲಿ ಕಲಿತೇವೆ ಮಕ್ಕಳು. ಅದೇ ರೀತಿ ವರ್ಗ ಸಮೀಕರಣ ಎಂದರೆ ಏನು ಅಂತಂದಾಗ ಸಮೀಕರಣ ಎಂದರೇನು? ಯಾವುದೇ ಬೀಜೋಕ್ತಿಗಳು ಸೊನ್ನೆಗೆ ಸಮವಾಗಿದ್ದರೆ ಅದನ್ನು ಏನಂತ ಕರ್ತಾರೆ ಅಂತಂದ್ರೆ ಸಮೀಕರಣ ಎನ್ನುವರು. ಉದಾಹರಣೆಗೆ 4x² + 2x + 8 ಸಮನಾಗಿ 0. ಈ ಒಂದು ಬಹುಪದೋಕ್ತಿಯಲ್ಲಿ ಆ ಬಹುಪದೋಕ್ತಿ ಎಂಬುದು ಸೊನ್ನೆಗೆ ಸಮ ಆದ್ರೆ, ಅಂದ್ರೆ ಈ ಬಹುಪದೋಕ್ತಿಯಲ್ಲಿ ಸಮನಾಗಿದೆ ಚಿಹ್ನೆ ಇರ್ಬೇಕ್ರಿ. ಸಮನಾಗಿದೆ ಚಿಹ್ನೆ ಇದ್ರೆ ಅದಕ್ಕೆ ಏನಂತಾರೆ? ಸಮೀಕರಣ ಅಂತ ಕರೀತಾರೆ. ಎರಡನೇ ಉದಾಹರಣೆ ಎಕ್ಸ್ ಸ್ಕ್ವೇರ್ ಪ್ಲಸ್ 7x ಮೈನಸ್ 12 ಸಮನಾಗಿ 0. ಈ ಒಂದು ಉದಾಹರಣೆಗಳು. ಎರಡನೇದಾಗಿ ವರ್ಗ ಸಮೀಕರಣ ಎಂದರೇನು? ವರ್ಗ ಸಮೀಕರಣ ಅಂತಂದ್ರೆ a x square plus b x plus c is equal to 0. ಇಲ್ಲಿ ಒಂದು ನಿಯಮ ಅದ ರೀ, ಒಂದು ಕಂಡೀಷನ್ ಅದ. ಏನದ ಅಂತಂದ್ರೆ ಎ ಎಂಬುದು ಸೊನ್ನೆ ಆಗಿರಬಾರ್ದು. A is not equal to 0 ರೂಪದಲ್ಲಿ ಇದ್ದರೆ ಅವುಗಳನ್ನು ವರ್ಗ ಸಮೀಕರಣ ಎನ್ನುವರು. ಅದೇ ರೀತಿ ವರ್ಗ ಸಮೀಕರಣದ ಆದರ್ಶ ರೂಪ, ಇದು ನಿಮ್ಮ ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ ಕೇಳ್ತಕ್ಕಂಥ ಪ್ರಶ್ನೆ. ಕೆಳಗಿನ ಆಪ್ಷನ್ಸ್ನಲ್ಲಿ ವರ್ಗ ಸಮೀಕರಣಕ್ಕೆ ಉದಾಹರಣೆ ಯಾವುದು ಅಥವಾ ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು ಅಂತಂದಾಗ a x square plus b x plus c is equal to 0. ಇಲ್ಲೊಂದು ಕಂಡೀಷನ್, ಅದೇ ಕಂಡೀಷನ್ ಇಲ್ಲಂಬುದು ಇಲ್ಲಿ ಬರ್ದಿದೆ, a is not equal to 0. ಇಲ್ಲಿ ಎ ಬಿ ಸಿ ಏನು ಅಂತಂದ್ರೆ ಇಲ್ಲಿ ಎ ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿರಬೇಕು ಮತ್ತು ಎಕ್ಸ್ ಎಂದರೆ ಏನು? ಚರಾಕ್ಷರ ಆಗಿರಬೇಕು.